ಪಾಗಲಾಪುರ ಅಕ್ರಮ ಮರಳಿನ ಗಾಡಿಗೆ ಕುಸಿದ ಸೇತುವೆ ದುರಸ್ತಿ ಪಡಿಸುವುದು ಯಾವಾಗ? ಉಮೇಶ್ ಮುದ್ನಾಳ್ ಆಕ್ರೋಶ. ಬುಧವಾರ ರಾತ್ರಿ ಧಾರಾಕಾರ ಸುರಿದ ಮಳೆಗೆ ಕುಸಿದ ಪಾಗಲಾಪುರ ಸೇತುವೆ ಮೇಲೆ ಜನತೆ ನಿತ್ಯ ಸಂಚಾರ ಮಾಡುತ್ತಿದ್ದಾರೆ. ಇದೀಗ ಮಳೆಗೆ ಸೇತುವೆ ಇನ್ನಷ್ಟು ಕೊಚ್ಚಿಕೊಂಡು ಹೋಗುತ್ತಲೇ ಇದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು 3 ಕಿಲೋಮೀಟರ್ ಅಂತರದಲ್ಲಿರುವ ಕೊಹಿಲೂರು ಪಾಗಲಾಪುರ ಪ್ರಮುಖ ಗ್ರಾಮೀಣ ರಸ್ತೆಯ ಸ್ಥಳಕ್ಕೆ ಗುರುವಾರ ಭೇಟಿ ನೀಡಿದ ನಂತರ ಹೇಳಿಕೆ ನೀಡಿರುವ ಅವರು, ರಾಜ್ಯದಲ್ಲಿಯೇ ಇಂತಹ ರಸ್ತೆ ಅವ್ಯವಸ್ಥತೆ, ಸೇತುವೆ ಕೊಚ್ಚಿ ಹೋಗಿರುವ ದೃಶ್ಯ ಎಲ್ಲಿಯೂ ಕಂಡುಬಂದಿಲ್ಲ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಸುರಿದ ಭಾರಿ ಮಳೆಯಿಂದ ಸೇತುವೆ ಮೇಲೆ ನೀರು ಹರಿದು ಸಂಚಾರ ಅಸ್ತವ್ಯಸ್ತವಾಗಿತ್ತು. ಹೋಗಿರುವ ಸೇತುವೆ ಇದೀಗ ಈ ವರ್ಷದ ಮಳೆಯ ಕಾರಣದಿಂದಲೇ ಮತ್ತಷ್ಟು ಕೊಚ್ಚಿ ಹೋಗುತ್ತಿದೆ. ಈ ಸೇತುವೆಗೆ ರಸ್ತೆ ನಿರ್ಮಿಸಿ ತಕ್ಷಣ ಹೊಸ ಸೇತುವೆ ನಿರ್ಮಾಣ ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಅವರು ದೂರಿದರು. ಇದಾದ್ದರಿಂದಾಗಿ ರೈತರು, ಗ್ರಾಮಸ್ಥರು ದೂರದ ರಸ್ತೆಯ ಮೂಲಕ ಯಾದಗಿರಿ ನಗರಕ್ಕೆ ಸುತ್ತುವರಿದು ಬರುತ್ತಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ, ರೈತರಿಗೆ ತೀವ್ರ ತೊಂದರೆಯಾಗಿದೆ. ಆಂಬ್ಯುಲೆನ್ಸ್ ಹೋಗಬೇಕಾದರೂ ಸುತ್ತುವರಿದು ಹೋಗಬೇಕಾಗುತ್ತದೆ. ಬಾರದೆ ಜನತೆ ಖಾಸಗಿ ವಾಹನಗಳು, ಆಟೋಗಳಲ್ಲಿ ಮೇಲೆ ರಾತ್ರಿ ವೇಳೆ ಹೊರ ಊರಿನವರು ಬಂದಲ್ಲಿ ಅಪಘಾತಕ್ಕೆ ಈಡಾಗುವುದು ಸಾಮಾನ್ಯ ಸಂಗತಿಯಾಗಿದೆ. ಅಪಘಾತ ಆದವರೆಗೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ಗಾಢ ನಿದ್ರೆಯಲ್ಲಿರುವ ಅಧಿಕಾರಿಗಳನ್ನ ಬಡಿದೆಬ್ಬಿಸಲು ಸ್ಥಳಕ್ಕೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಜಿಲ್ಲಾಡಳಿತ ಕೂಡಲೇ ರಸ್ತೆ ಹಾಗೂ ಸೇತುವೆ ದುರಸ್ತಿ ಮಾಡಬೇಕು ಎಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯ ಮಾಡಿದರು. Mallikarjuna Malikere, NKS TV4 news, Yadgir.
Yadgir ಜಿಲ್ಲಾ ಕೇಂದ್ರದಿಂದ ಸೈದಾಪುರ ಮತ್ತೆ ಸುಮಾರು 45-50 ಹಳ್ಳಿಗೆ ಸಂಪರ್ಕ ಇರ್ತಕ್ಕಂಥ ಇದು ಪ್ರಮುಖ ರಸ್ತೆ. ಇದು ಸುಮಾರು ವರ್ಷಗಳಿಂದ ಮಳೆ ಬಂದರೆ ಸಾಕು ಈ ಸೇತುವೆ ನೀರು ಈ ಸುಮಾರು ವರ್ಷ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ಇರೋದ್ರಿಂದ ಆ ಮೇಲ್ಗಡೆ ನೀರು ಬರ್ತಾವ. ಆವತ್ತಿನ ನೀರು ಬಂದವ ಅಂತ ಗೊತ್ತಾದ ತಕ್ಷಣ ಅಧಿಕಾರಿಗಳು ಬರ್ತಾರ, ಜನಪ್ರತಿನಿಧಿ ಬಂದ್ರನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಟಾಂಬಿಗೆ ಹೇಳಿ ಹೋಗ್ಬಿಡ್ತಾರೆ. ಇವ್ರು ಯಾರು ಜನರು ಮತದಾರ ಬರೀ ಕಿವಿಯಾಗ ಬೀಡಿಟ್ಟು ಹೋಗ್ಬಿಡ್ತಾರೆ. ಆದ್ರೆ ಇವತ್ತು ಏನದಂದ್ರೆ ಇವತ್ತ ಇದೇ ರಸ್ತೆಯಲ್ಲಿ ಸಾಕಷ್ಟು ಉಸಿನ ಗಾಡಿ ತಿರುಗ್ತಾವ. ಅವು ಕಂಪ್ಲೇಂಟ್ ಮಾಡಿ ಒಳಗಾಕಿರ ಇಂಥವು ಆಗಲ್ಲ. ಹೆವಿ ಲೋಡ್ ಹೋಗ್ತಾವ, ಸಣ್ಣ ಸಣ್ಣ ಗಾಡಿ ತಿರುಗಾಡೋರಿಗೆ ಇವಾಗ ತೊಂದರೆ ಕೊಡ್ಲಾಕತ್ತಾರ. ಈ ಭಾಗದಾಗ ಇರ್ತಕ್ಕಂಥ ಟೂ ವೀಲರ್ಸ್ ಆಗಿರ್ಬೋದು, ಎತ್ತಿನ ಗಾಡಿ, ರೈತರ ಗಾಡಿ ಇರ್ಬೇಕು. ಆಮೇಲೆ ಮಕ್ಳದ್ದು ಇವತ್ತು ನೋಡ್ರಿ, ಬಸ್ಸಿಂದ ಗಾಡಿ ತಪ್ಪದಂತ ಚಲೋ ಇದೆ. ಶಾಲಾ ಕಾಲೇಜಿಗೆ ಹೋಗೋದು ಬಸ್ ಮುಂದೆ ಹೋಗ್ಯದ, ಈ ಗಾಡಿ ಹಿಂದೆ ಬಂತು ಉಸಿನ ಗಾಡಿ ಬಂದು ಇವತ್ತು ಅದು ಸೇತುವೆ ಕುಸಿತಾವ, ರಸ್ತೆ ಹಾಳಾಗ್ಲಕತ್ತಾವ. ಇದ್ಯಾಕ ಯಾರು ಗಮನಿಸ್ತಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಅದ. ತಕ್ಷಣ ಇದು ಸೇತುವೆನು ದುರಸ್ತಿ ಮಾಡೋದು ಅಷ್ಟೇ ಅಲ್ಲ, ಸೈಡಿಗೆ ಒಂದು ತಾತ್ಕಾಲಿಕ ಮಾಡಿ ಈ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡ್ಲಕ್ಕ ಜಿಲ್ಲಾಡಳಿತ ರಾಜ್ಯ ಸರ್ಕಾರ ಮುಂದಾಗಬೇಕು. ಇಲ್ಲದಿದ್ರೆ ಮುಂದಿನ ದಿವಸದಲ್ಲಿ ಇದ್ರ ಮೇಲೆ ಕೂತ್ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾನು ಎಚ್ಚರಿಕೆ ನೀಡ್ತಿದ್ದೀನಿ.
ಉಮೇಶ್ ಸರ್ ಹೇಳ್ದಂಗೆ ಇದು ಒಂದೇ ವರ್ಷದಲ್ರಿ, ಪ್ರತಿ ವರ್ಷ ಹಿಂಗೆ ಇದೆ. ಪ್ರತಿ ವರ್ಷ ನೀರು ಮೇಲೆ ಬರ್ತಾವ, ಬರ್ತಾರ, ತಾತ್ಕಾಲಿಕವಾಗಿ ಸುಮ್ಮನೆ ಏನಾದ್ರು ಒಂದು ಮಾಡ್ತಾರ. ಲಾಸ್ಟ್ ಟೈಮ್ ಬಂದಾರ, ಈಗ ನಿಮ್ಗೆ ನೋಡೋಕೆ ಕಣ್ಣಿಗೂ ಕಾಣಿಸ್ತದೆ ಸರ್. ಅಲ್ಲಿ ಹೋದ್ ಸಲ ಬಂದು ಏನು ಮಾಡಿಲ್ಲ, ಇಷ್ಟಿಷ್ಟು ದೂರ ಡಿಸ್ಟೆನ್ಸ್ ಕೊಟ್ಟು ರಾಡ್ ಹಾಕ್ಯಾರ, ಸುಮ್ಮನೆ ಮ್ಯಾಲೆ ತೆಳು ಕಾಂಕ್ರೀಟ್ ಹಾಕ್ಯಾರ, ಹೋಗ್ಬಿಟ್ಟಾರ. ಈ ಸಂಪರ್ಕ ಎಲ್ಲಿವರೆಗೂ ಕಲ್ಪಿಸ್ತದಂತಂದ್ರೆ ಅಂತ ಹೈವೇ ರೋಡ್ ಏನಿದೆ, ರಾಯಚೂರು ಯಾದಗಿರಿ ಹೈವೇ ರೋಡ್ ಬಿಟ್ಟು ಈ ರೋಡನ್ನ ಅವಲಂಬಿಸ್ಯಾರ. ಯಾಕಂತಂದ್ರೆ ಆ ರೋಡಿಗೆ ಹೋದ್ರೆ ಸ್ಪೀಡ್ ಹೋದ್ರೆ ಆಕ್ಸಿಡೆಂಟ್ ಆಗ್ತಾವ, ಅನಾಹುತಗಳಾಗ್ತಾವ ಅಂತೇಳಿ ಇಲ್ಲಿಂದ ಸುಮಾರು ಬಳಿಚಕ್ರ, ಕಳಬೆಳಗುಂದಿ, ಮಾದ್ವಾರು, ಮುಂದೆ ಈಡ್ಲೂರು, ಕರ್ಣಿಗಿ, ಈ ಕಡೆ ಸೈದಾಪುರ, ಬಾಡಿಯಾಲ, ಸುಮಾರು ಏನಿಲ್ಲ ಅಂದ್ರೆ ಒಂದು 50 ಹಳ್ಳಿವರೆಗೂ ಹೋಗ್ತಕ್ಕಂಥ ದಾರಿ ಇದು. ಪ್ರತಿ ವರ್ಷ ಯಾವಾಗಲೂ ಈ ರೀತಿ ಬಂದಾಗ್ತಾ ಒಂದಿನ ಎರಡು ದಿನ ಮಾಡ್ತಾರ, ಏನೋ ಒಂದು ಮಾಡಿ ಹೋಗ್ತಾರ. ಇದನ್ನ ಶಾಶ್ವತ ಪರಿಹಾರ ಆಗಲಿಕ್ಕೆ ಏನಾದರೂ ಒಂದು ಬ್ರಿಡ್ಜ್ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆ ಕೊಡ್ತೇವೆ.